ಈ ರೀತಿ ಕಣಕವನ್ನು ರೆಡಿ ಮಾಡಿ ತೊಗರಿಬೇಳೆ ಒಬ್ಬಟ್ಟನ್ನು ತುಂಬ ಸಾಫ್ಟಾಗಿ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಬರೋಣವಾ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ನಾನಿಲ್ಲಿ ತೊಗರಿಬೇಳೆ ಒಬ್ಬಟ್ಟನ್ನು ಮಾಡೋಕ್ಕೆ 1/4 kg ತೊಗರಿಬೇಳೆ, 1/4 kg ಬೆಲ್ಲ, 1/4 kg ಮೈದಾ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಒಂದೊಂದು ಬೌಲಲ್ಲಿ ನಮಗೆ ಮೆಜರ್ಮೆಂಟ್ ಕರೆಕ್ಟಾಗಿ ಬಂದಿದೆ. ಈಗ ಒಂದು ಸ್ಟೀಲ್ ಪಾತ್ರೆಯನ್ನು ತಗೊಂಡು ಅದಕ್ಕೆ 1/4 kg ಬೇಳೆಯನ್ನು ಹಾಕಿ ಚೆನ್ನಾಗಿ ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊಳ್ಬೇಕು. ನಂತರ ಒಂದು 10 ನಿಮಿಷಗಳ ಕಾಲ ಇದನ್ನು ನೆನೆಸಿಡಬೇಕು. ಬೇಳೆ ಚೆನ್ನಾಗಿ ಬೇಯುತ್ತೆ. ಇದಾದ ಮೇಲೆ ಬೇಳೆ ಇನ್ನೂ ಚೆನ್ನಾಗಿ ನುಣ್ಣಗೆ ಬೇಯಬೇಕಂದ್ರೆ ರುಚಿಗೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ 1 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಈ ರೀತಿ ಎಣ್ಣೆಯನ್ನು ಹಾಕೋದ್ರಿಂದ ಬೇಳೆ ತುಂಬ ಚೆನ್ನಾಗಿ ಬೆಂದ್ಬಿಡುತ್ತೆ. ಈಗ ಇದನ್ನು ಸ್ಟವ್ ಮೇಲೆ ಇಟ್ಕೊಳ್ಳೋಣ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಸ್ಟವನ್ನು ಉರಿ ಇಟ್ಟು ನೋಡ್ತಾನೆ ಇರಬೇಕು. ಪ್ಲೇಟನ್ನು ಮುಚ್ಚಬಾರ್ದು, ಕುಕ್ಕರಲ್ಲಿ ಬೇಯಿಸಬಾರ್ದು. ಈ ರೀತಿ ನಾವು ಪ್ಲೇಟನ್ನು ಮುಚ್ಚಿದರೆ ಉಕ್ಕಿಬಿಡುತ್ತೆ. ಹಾಗಾಗಿ ಇದನ್ನು ನೋಡ್ತಾನೆ ನೋಡ್ತಾನೆ ಹದ ನೋಡ್ಕೊಳ್ತಾನೆ ನಾವು ಬೇಳೆಯನ್ನು ಬೇಯಿಸ್ಕೊಳ್ಬೇಕು. ಬೇಳೆ ಇದು ಚೆನ್ನಾಗಿ ಬೇಯ್ಕೊಂಡು ಬರಲಿ. ಅಲ್ಲಿವರೆಗೂ ನಾವು ಮೈದಾ ಹಿಟ್ಟಿನ ಕಣಕವನ್ನು ರೆಡಿ ಮಾಡ್ಕೊಳ್ಳೋಣ. 1/4 kg ಮೈದಾ ಹಿಟ್ಟನ್ನು ಮಾತ್ರ ತೊಗೊಂಡಿದ್ದೀನಿ, ಚಿರೋಟಿ ರವೆ ಹಾಕಿಲ್ಲ. ಇದಕ್ಕೆ ಕಲರ್ಗೆ ಅರಿಶಿನವನ್ನು 1.5 ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಈ ರೀತಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪನೇ ಹದವಾಗಿ ಈ ಒಂದು ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಒಬ್ಬಟ್ಟು ಹಿಟ್ಟನ್ನು ಕಲಿಸ್ಕೊಳ್ಳುವಾಗ ಜಾಸ್ತಿ ಅಂಟಾಗಬಾರ್ದು, ಹದವಾಗಿ ಬರಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ನಾನು ಹಾಕ್ಕೊಳ್ತಾ ಹಾಕ್ಕೊಳ್ತಾ ನಾನು ಒಂದು ಕಣಕವನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಒಬ್ಬಟ್ಟು ಮಾಡೋದು ದೊಡ್ಡದಲ್ಲ, ಅದರಲ್ಲಿ ಏನು ಕಣಕ ಮಾಡಿರ್ತೀವಿ ಆ ಕಣಕ ಚೆನ್ನಾಗಿರಬೇಕು. ಒಬ್ಬಟ್ಟಿನ ಹೂರಣಕ್ಕೆ ಹದವಾಗಿದ್ದರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನು ಇದನ್ನು ಕಲಸಿದ್ದೀನಿ. ಕಲಸಿ ಒಂದು 5 ನಿಮಿಷಗಳ ಕಾಲ ಹಾಗೆ ಇಟ್ಟುಬಿಡೋಣ ಮುಚ್ಚಿಬಿಟ್ಟು. ಈ ರೀತಿ ಮಾಡೋದ್ರಿಂದ ಕಣಕ ಬೇಗನೆ ಸಾಫ್ಟ್ ಆಗುತ್ತೆ. ನೋಡಿ, ಈಗ 5 ನಿಮಿಷ ಆದಮೇಲೆ ಓಪನ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಮತ್ತೆ ನಾದ್ಕೊಳ್ಬೇಕು. ಮತ್ತು ಒಂದು 2ರಿಂದ 3 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಮತ್ತೆ ಇದನ್ನು ಕೈಯಿಂದ ಚೆನ್ನಾಗಿ ನಾದಬೇಕು. ಕಲಸಿದ ತಕ್ಷಣ ನಾವು ಎಣ್ಣೆಯನ್ನು ಹಾಕೋದ್ರಿಂದ ಬಿರ್ಸಾಗ್ಬಿಡುತ್ತೆ ಒಂದು ಹಿಟ್ಟು. ಹಾಗಾಗಿ ಒಂದೆರಡು ನಿಮಿಷಗಳ ಕಾಲ ಇಟ್ಟು ನಾವು ಈ ರೀತಿ ಕಲಸೋದ್ರಿಂದ ಹಿಟ್ಟು ಬೇಗನೆ ಸಾಫ್ಟ್ ಆಗುತ್ತೆ.
ಇವತ್ತು ತೋರಿಸಿರುವ ಕರೆಕ್ಟಾಗಿ ಎಲ್ಲ ಟಿಪ್ಸನ್ನು ನೀವು ಫಾಲೋ ಮಾಡ್ಕೊಳ್ತಾ ಈ ಒಬ್ಬಟ್ಟನ್ನು ಮಾಡೋದ್ರಿಂದ ಯಾರಿಗೆ ಒಬ್ಬಟ್ಟು ಅಂದರೆ ಮಾಡುವಾಗ ಹರಿದೋಗುತ್ತೆ ಮತ್ತು ಚೆನ್ನಾಗಿ ಬರೋದಿಲ್ಲ, ಅವರು ಕೂಡ ಚೆನ್ನಾಗಿ ಮಾಡ್ತೀರಾ. ಈಗ ನೋಡಿ, ಇದಕ್ಕೆ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಮತ್ತೆ ಒಂದೆರಡು ಮೂರು, 2ರಿಂದ 3 ಚಮಚದಷ್ಟು ಎಣ್ಣೆಯನ್ನು ಹಾಕಿ ಈ ರೀತಿ ಕಣಕವನ್ನು ನೋಡಿ, ಇವಾಗ ಎಷ್ಟು ಸಾಫ್ಟ್ ಆಯಿತು ನೋಡಿ, ಎಷ್ಟು ಬೇಗನೆ ಸಾಫ್ಟ್ ಆಯಿತು. ನಾನಿನ್ನೂ ಇದನ್ನು ನೆನೆಸೇ ಇಟ್ಟಿಲ್ಲ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈ ರೀತಿಯಾಗಿ ನಾವು ಕಣಕವನ್ನು ರೆಡಿ ಮಾಡಿಕೊಂಡು ಮತ್ತೆ 10ರಿಂದ 15 ನಿಮಿಷಗಳ ಕಾಲ ಇದನ್ನು ಒಂದು ಪ್ಲೇಟನ್ನು ಮುಚ್ಚಿ ಇದನ್ನು ಪಕ್ಕದಲ್ಲಿಟ್ಕೊಳ್ಳೋಣ. ಹಾಗೆ ಬಾಳೆ ಎಲೆ ಇತ್ತು ಅಂದರೆ ಬಾಳೆ ಎಲೆಯಲ್ಲಿ ಕೂಡ ನೀವು ಮಡಚಿ ಇಡ್ಬೋದು. ಈಗ ನೋಡಿ, ಬೇಳೆ ಉಕ್ಕು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಇಲ್ಲಿ 1/4 kg ಬೇಳೆ ತೊಗೊಂಡಿರೋದ್ರಿಂದ ನಾನಿಲ್ಲಿ ಒಂದು ಅರ್ಧ ಭಾಗದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಕಟ್ಟು ಜಾಸ್ತಿ ಇದ್ದರೆ ನಮಗೆ ಸಾಂಬಾರು ಮಾಡೋಕ್ಕೆ ಚೆನ್ನಾಗಿರುತ್ತೆ. ನೀರನ್ನು ಜಾಸ್ತಿ ಪ್ರಮಾಣದಲ್ಲಿ ಹಾಕಿ ನಾವು ಬೇಯಿಸ್ಕೊಂಡ್ರೆ ಕಟ್ಟು ಜಾಸ್ತಿ ಸಿಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದು 3/4% ಇದು ಚೆನ್ನಾಗಿ ಬೆಂದಿದೆ. ಈಗ ನೋಡಿ, ಒಂದು ಅರ್ಧ ಗಂಟೆನೂ ಬೇಡ, ಅಷ್ಟು ಬೇಗನೆ ಇದು ಬೆಂದ್ಬಿಡುತ್ತೆ. ನೋಡಿ, ಇವಾಗ ಹಿಟ್ಟು ಥರ ರೆಡಿಯಾಗಿದೆ. ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಕೈಯಲ್ಲಿ ಮುಟ್ಟಿದರೆ ಹಿಟ್ಟಾಗುತ್ತೆ. ಈ ರೀತಿಯಾಗಿ ಆಗಬೇಕು. ನೋಡಿ, ಮತ್ತೆ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಈಗ ಇದು ಚೆನ್ನಾಗಿ ನಮಗೆ ಒಬ್ಬಟ್ಟು ಹೂರಣಕ್ಕೆ ರೆಡಿಯಾಗಿದೆ. ಇದು ಬೇಳೆ ಈಗ ಚೆನ್ನಾಗಿ ಬೆಂದಿದೆ. ಈಗ ಸ್ಟವ್ ಉರಿಯನ್ನು ಆಫ್ ಮಾಡ್ಕೊಂಬಿಡೋಣ. ಈಗ ಇದನ್ನು ಬಸ್ಕೊಂಬಿಡೋಣ. ತೊಗರಿಬೇಳೆ ಒಬ್ಬಟ್ಟಾಗಿರೋದ್ರಿಂದ ಇದರಲ್ಲಿ ಸ್ವಲ್ಪ ಕೂಡ ನೀರಿನ ಅಂಶ ಇರಬಾರ್ದು. ನಾವು ತಕ್ಷಣದಲ್ಲಿ ಇದನ್ನು ಬಸ್ಕೊಂಡ್ಬಿಡ್ಬೇಕು. ಒಂದು ಸ್ವಲ್ಪ ಕೂಡ ನೀರಿನ ಅಂಶ ಇದ್ಬಿಟ್ರೆ ಮತ್ತು ಹೂರಣ ಮೆತ್ತಗಾಗ್ಬಿಡುತ್ತೆ. ನೋಡಿ, ಇವಾಗ ಹದವಾಗಿ ಬೆಂದಿರುವ ತೊಗರಿಬೇಳೆನ ಬಸ್ಕೊಳ್ತಾ ಇದ್ದೀನಿ. ಕಟ್ಟು ರೆಡಿಯಾಗಿದೆ. ಸಾಂಬಾರು ಮಾಡ್ಬೋದು, ಇಲ್ಲಾಂದರೆ ರಸಂ ಥರ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಒಬ್ಬಟ್ಟು ಸಾರು ಮಾಡೋದನ್ನು ಶೇರ್ ಮಾಡ್ತೀನಿ. ಇವಾಗ ನೋಡಿ, ಬೇಳೆ ರೆಡಿ ಇದೆ. ಚೆನ್ನಾಗಿ ನೀರಿನ ಅಂಶ ಎಲ್ಲ ಡ್ರೈ ಆಗಿದೆ. ಈ ರೀತಿ ಚಿಬ್ಲೆದಿಂದ ನಾವು ಬಸಿದ್ರೆ ನೀಟಾಗಿ ಒಂದು ಸ್ವಲ್ಪ ಕೂಡ ನೀರಿನ ಅಂಶ ಇರೋದಿಲ್ಲ. ಈಗ ನಾನು 1/4 kg ಆಗುವಷ್ಟು ಜೋನೆ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಅನ್ಕೋಬೋದು ಈ ಜೋನೆ ಬೆಲ್ಲ ಹಾಕೋದ್ರಿಂದ ಈ ಒಂದು ಹೂರಣ ಮೆತ್ತಗಾಗುತ್ತೆ, ನೀರು ನೀರಾಗುತ್ತೆ ಅಂತ. ಏನೂ ಇಲ್ಲ, ನಾನಿವತ್ತು ತೋರಿಸಿದ ವಿಧಾನದಲ್ಲೇ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನು 1/4 kg ಬೇಳೆ ಮತ್ತು 1/4 kg ಬೆಲ್ಲ ಕರೆಕ್ಟಾಗಿ ಆಗಿದೆ. ಇದನ್ನಿವಾಗ ಕೈ ಆಡಿಸ್ತಾನೆ ಇರಬೇಕು. ಸ್ವಲ್ಪ ಹೊತ್ತು ನಾವು ಬಿಟ್ವಿ ಅಂದರೆ ತಳ ಹಿಡ್ಕೊಂಡ್ಬಿಡುತ್ತೆ, ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ.
ನೋಡಿ, ಇವಾಗ ನಾನು ಮಿಕ್ಸ್ ಮಾಡ್ತಾನೇ ಇದ್ದೀನಿ. ಈ ಮಿಕ್ಸ್ ಮಾಡ್ತಾ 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 ಈ ಒಂದು ಬೆಲ್ಲದಲ್ಲಿರೋ ಬೇಳೆಯಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು, ಕಂಪ್ಲೀಟಾಗಿ ಡ್ರೈ ಆಗಬೇಕು. ಡ್ರೈ ಆಗಿ ಈಗ ಒಂದು ಸ್ಪೂನಿನಿಂದ ಈ ರೀತಿ ಬಿಟ್ಟರೆ ತಬಕ್ಕಂತ ಬಿದ್ದುಬಿಡುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ, ಇವಾಗ ಕಂಪ್ಲೀಟಾಗಿ ನೀರಿನ ಅಂಶ ಡ್ರೈ ಆಗಿದೆ. ಇವಾಗ ಬೆಲ್ಲ ಬೇಳೆ ಕರೆಕ್ಟಾಗಿ ಮಿಕ್ಸ್ ಆಗಿದೆ ನೋಡಿ. ಇವಾಗ ಗೊತ್ತಾಗುತ್ತೆ. ಕೆಲವರು ಈ ಹೂರಣ ಮಾಡುವಾಗ ಕಾಯಿ ಹಾಕ್ತಾರೆ, ನಾನಿಲ್ಲಿ ಬರೀ ಬೇಳೆಯಲ್ಲಿ ಮಾಡಿದ್ದೀನಿ. ಸ್ವಲ್ಪ ತಣ್ಣಗಾದ ಮೇಲೆ ಸಣ್ಣ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪನೇ ಹೂರಣವನ್ನು ಹಾಕಿ ನಾವು ಇದನ್ನು ರುಬ್ಕೊಂಬರೋಣ. ನೋಡಿ, ಇವಾಗ ಎಷ್ಟು ನುಣ್ಣಗೆ ಇದು ಒಬ್ಬಟ್ಟು ಹೂರಣ ರೆಡಿ ಆಯಿತು. ನೋಡಿ, ಎಷ್ಟು ಗಟ್ಟಿಯಾಗಿ ಎಷ್ಟು ಹದವಾಗಿ ಬಂದಿದೆ ಹೂರಣ. ತೊಗರಿಬೇಳೆ ಒಬ್ಬಟ್ಟನ್ನು ಮಾಡಬೇಕಂದ್ರೆ ಮೆತ್ತಗಾಯಿತು ಹಾಳಾಯಿತು ಅಂತ ಹೇಳೋರೇ ಜಾಸ್ತಿ. ಹಾಗಾಗಿ ನಾವು ಕರೆಕ್ಟ್ ಪ್ರೊಸೀಜರಲ್ಲಿ ಮಾಡಿಕೊಂಡ್ರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದೇ ರೀತಿಯಾಗಿ ಎಲ್ಲ ಹೂರಣನೂ ರುಬ್ಬಿ ಇಂಥ ಒಂದು ದೊಡ್ಡ ಅಗಲವಾದ ತಟ್ಟೆಗೆ ಹಾಕ್ಕೊಂಡ್ಬಿಡೋಣ. ನೋಡಿ, ನುಣ್ಣಗೂ ಕೂಡ ಬಂದಿದೆ ಹೂರಣ, ಕರೆಕ್ಟಾಗಿ ರೆಡಿಯಾಗಿದೆ. ಇವಾಗ ಬನ್ನಿ, ನಾನಿಲ್ಲಿ ಬಾಳೆ ಎಲೆಯಿಂದ ನಾನು ಒಬ್ಬಟ್ಟನ್ನು ಸುಟ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಕಣಕವನ್ನು ತೋರಿಸ್ತಾ ಇದ್ದೀನಿ. ಕಣಕ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟಾಗಿದೆ. ಇದೇ ರೀತಿಯಾಗಿ ನಮಗೆ ಬರಬೇಕು. ಇದರಲ್ಲಿ ನಾನು ಸಣ್ಣ ಸಣ್ಣದಾಗಿರುವ ಉಳ್ಳಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಉಂಡೆಯನ್ನು. ಈಗ ನೋಡಿ, 3 ಉಳ್ಳಿಯನ್ನು ಎತ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆಯನ್ನು ಹಚ್ಚಿ ಈ ರೀತಿ ರೆಡಿ ಮಾಡ್ಕೊಳ್ಳೋಣ. ನಾವು ಈ ಒಂದು ಬಟರ್ ಕವರ್ ಆಗಿರ್ಬೋದು, ನಾರ್ಮಲ್ ಕವರ್, ಚಪಾತಿ ಕವರ್ಗಳನ್ನು ತಗೊಳ್ಳೋದು ಇವಾಗ ತುಂಬಾ ಡೇಂಜರ್. ಈ ಪ್ಲಾಸ್ಟಿಕ್ಕಿಂದ ಹಲವಾರು ಕಾಯಿಲೆಗಳು ಬರ್ತಾ ಇದೆ. ಹಾಗಾಗಿ ನಾನು ಇವತ್ತು ಬಾಳೆ ಎಲೆಯಿಂದನೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನಿಲ್ಲಿ ಕಣಕವನ್ನು ಕೂಡ ನಾನು ಒಂದು 3 ಉಂಡೆ ಆಗುವಷ್ಟು ಕಣಕವನ್ನು ಈ ರೀತಿ ಹದದಲ್ಲಿ ತಗೊಂಡಿದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ರೌಂಡಾಗಿ ಉಂಡೆಗಳನ್ನು ರೆಡಿ ಮಾಡಿಕೊಂಡು ಈಗ ಇದನ್ನು ಒಬ್ಬಟ್ಟನ್ನು ತಟ್ಕೊಳ್ಳೋಣ. ನೋಡಿ, ಉಂಡೆ ಈ ರೀತಿ ಹಾಕ್ಕೊಂಡು ಕೈಯಿಂದ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ತಾ ಮಾಡ್ತಾ ಒಬ್ಬಟ್ಟನ್ನು ಕೈಯಿಂದನೇ ನಾವು ತಟ್ಕೊಳ್ಳೋಣ. ಒಂದು ಮೇಲೆ ಮತ್ತೆ ಕವರ್ ಗಿವರ್ ಏನೂ ಹಾಕ್ಕೊಳ್ತಾ ಇಲ್ಲ. ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ತೆಗೆದು ಹದವಾಗಿ ಈ ರೀತಿ ರೌಂಡಾಗಿ ನಾವು ತಟ್ಕೊಳ್ಬೇಕು. ಸ್ವಲ್ಪ ಕೂಡ ಹರಿದೋಗೋದಿಲ್ಲ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ ಒಬ್ಬಟ್ಟು. ಇದೇ ರೀತಿಯಾಗಿ ಎಲ್ಲ ಒಬ್ಬಟ್ಟನ್ನು ನಾವು ಅಗಲವಾಗಿ ನಾವು ತಟ್ಕೊಳ್ಬೇಕು. ಎಣ್ಣೆಯನ್ನು ಹಚ್ತಾ ಹಚ್ತಾ ಫುಲ್ ಈ ರೀತಿ ರೌಂಡಾಗಿ ನಾವು ಮಾಡ್ತಾ ಬಂದರೆ ಎಲ್ಲಿ ದಪ್ಪನೂ ಆಗೋದಿಲ್ಲ, ತೆಳುವು ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ಇದನ್ನು ರೆಡಿ ಇದೆ ಈಗ.
ಈಗ ನಾನು ಚಿಬ್ಲ ಅಂತ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಎಲ್ಲ ಒಬ್ಬಟ್ಟನ್ನು ನಾವು ತಟ್ಕೊಳ್ಬೇಕು. ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದರೊಳಗಡೆ ನೋಡಿ ಕಣಕವನ್ನು ಹಾಕಿ ನಿಧಾನವಾಗಿ ಕೈಯಿಂದ ಈ ರೀತಿ ಎತ್ಕೊಳ್ಬೇಕು. ಎತ್ಕೊಂಡು ತಟ್ಟುವಾಗ ಒಂದೇ ಹತ್ರ ಪ್ರೆಸ್ ಮಾಡಬಾರ್ದು, ರೌಂಡಾಗಿ ಎಲ್ಲ ಕಡೆನೂ ಕರೆಕ್ಟಾಗಿ ಪ್ರೆಸ್ ಮಾಡ್ತಾ ಬಂದರೆ ಸ್ವಲ್ಪನೂ ದಪ್ಪ ತೆಳುವು ಆಗೋದಿಲ್ಲ, ಹೂರಣ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಮತ್ತು ಕವರ್ ಆಗಿಬಿಟ್ರೆ ಎಲ್ಲ ಒಂದು ಕಡೆ ಹೋಗಿ ಇಳಿದೋಗ್ಬಿಡುತ್ತೆ. ಕವರ್ಗಿಂತ ಈ ರೀತಿ ಡೈರೆಕ್ಟಾಗಿ ತಟ್ಟೋದ್ರಿಂದ ಒಬ್ಬಟ್ಟು ಹದವಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಅಗಲವಾಗಿ ಒಬ್ಬಟ್ಟು ಎಷ್ಟು ರೌಂಡಾಗಿ ಬಂದಿದೆ. ಈಗ ತವನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಈಗ ಬಿಸಿ ಬಿಸಿ ತವಾಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿದ್ದೀನಿ ನೋಡಿ. ಈಗ ನಾವು ಒಬ್ಬಟ್ಟನ್ನು ಸುಟ್ಕೊಂಬಿಡೋಣ. ತವ ಚೆನ್ನಾಗಿ ಬಿಸಿ ಆದಮೇಲೆ ನಾವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ ಉರಿಯನ್ನು ಇಟ್ಟು ಈ ರೀತಿ ಬೇಯಿಸ್ಕೊಬೇಕು ನಾವು. ನೋಡಿ, ಇವಾಗ ಇದು ಒಂದು ಸೈಡ್ ಆಗಿದೆ. ಇದನ್ನು ಇವಾಗ ಮಗ್ಚಾಕೊಳ್ಳೋಣ. ನೋಡಿ, ಇವಾಗ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಸ್ವಲ್ಪ ಕೂಡ ಹರಿದೋಗೋದಿಲ್ಲ, ಸಾಫ್ಟಾಗಿ ಬಂದಿದೆ. ಇದೇ ರೀತಿ ಎಲ್ಲ ಒಬ್ಬಟ್ಟನ್ನು ನಾವು ಈ ರೀತಿ ತಟ್ಕೊಂಡು ನೋಡಿ ಉಬ್ಬುತ್ತೆ ಅದು. ನಾವು ಈ ರೀತಿ ಪ್ರೆಸ್ ಮಾಡ್ತಾ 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 ಚೆನ್ನಾಗಿ ಉಬ್ಕೊಂಡ್ಬಿಡುತ್ತೆ. ನೋಡಿ, ಎಲ್ಲದನ್ನು ಇದೇ ರೀತಿಯಾಗಿ ನಾನು ಒಬ್ಬಟ್ಟನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಕೂಡ ಈ ಹಬ್ಬಕ್ಕೆ ಇದೇ ವಿಧಾನದಲ್ಲಿ ಕಲಸುವ ವಿಧಾನ, ಬೇಯಿಸುವ ವಿಧಾನ ತೋರಿಸಿದ್ದೀನಿ. ಯಾರಿಗೆ ಬಿಗಿನರ್ಸ್ ಯಾರಾದರೂ ಇದ್ದರೆ ಒಬ್ಬಟ್ಟು ಮಾಡೋರು ಈ ಒಂದು ವಿಧಾನವನ್ನು ಬಳಸಿ ಒಬ್ಬಟ್ಟು ಮಾಡಿ ತುಂಬ ಸಾಫ್ಟಾಗಿರುವ, ತುಂಬ ರುಚಿಕರವಾಗಿರುವ, ಆರೋಗ್ಯಕರವಾಗಿರುವ ಬಾಳೆ ಎಲೆಯಲ್ಲಿ ಮಾಡಿರುವ ಒಂದು ಒಬ್ಬಟ್ಟನ್ನು ಮಾಡಿ ಸವಿಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ ನಾನು ಒಬ್ಬಟ್ಟನ್ನು. ಕಾಯಲಾಗಿರ್ಬೋದು, ತುಪ್ಪ ಆಗಿರ್ಬೋದು, ಬಿಸಿ ಬಿಸಿ ಒಬ್ಬಟ್ಟು ಜೊತೆಗೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಕೆಲವೊಬ್ಬರು ಈ ಒಂದು ತೊಗರಿಬೇಳೆ ಒಬ್ಬಟ್ಟನ್ನು ಇಷ್ಟಪಡ್ತಾರೆ, ಕೆಲವೊಬ್ಬರು ಕಡಲೆಬೇಳೆ ಒಬ್ಬಟ್ಟನ್ನು ಇಷ್ಟಪಡ್ತಾರೆ. ನಾನಿಲ್ಲಿ ಇವತ್ತು ತೊಗರಿಬೇಳೆ ಒಬ್ಬಟ್ಟನ್ನು ಮಾಡಿ ಶೇರ್ ಮಾಡಿದ್ದೀನಿ. ತುಪ್ಪದ ಜೊತೆ ಮಸ್ತಾಗಿರುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.